ನಮ್ಮ ಜನಾಂಗಕ್ಕೆ ಮೀಸಲಾಗಿಟ್ಟಿದ್ದಂಥ ಹಣವನ್ನು ಅಭಿವೃದ್ಧಿಗೆ ನೀವು ಬೇರೆ ಬೇರೆ ಯೋಜನೆಗಳಿಗೆ ಡೈವರ್ಟ್ ಮಾಡ್ಕೊಂಡಿದ್ದೀರಲ್ಲ, ಇದು ದಲಿತರು ಉದ್ಧಾರ ಮಾಡೋದ ಕಾಂಗ್ರೆಸ್ನವರು? ಇದು ದಲಿತರನ್ನ ಉದ್ಧಾರ ಮಾಡೋದು. 11,000 ಕೋಟಿ, 2,000 ಅಲ್ಲ, 3,000 ಅಲ್ಲ, 4,000 ಅಲ್ಲ, 10,000 ಅಲ್ಲ, 11,000 ಕೋಟಿ ನಮ್ಮ SC P TSP ದಲಿತರಿಗೆ ಮೀಸಲಿಟ್ಟಿದ್ದ ಹಣನಲ್ಲಿ ಬೇರೆ ಕಡೆ ಡೈವರ್ಟ್ ಮಾಡ್ಕೊಂಡ್ರಲ್ಲ, ಇದನ್ನ ಮಾದೇವಪ್ಪನವರು ಒಪ್ಕೊಂಡ್ರಲ್ಲ ಸಮಾಜ ಕಲ್ಯಾಣ ಸಚಿವರು ಅಸೆಂಬ್ಲಿನಲ್ಲಿ, ಇದು ನಿಜ ಅಲ್ವಾ? ಇದು ಮೋಸ ಅಲ್ವಾ? ದಲಿತರು ಮಾಡಿದ್ದು, ಕಾಂಗ್ರೆಸ್ ಸರ್ಕಾರ ದಲಿತ ಮಾಡಿದ್ದು ಮೋಸ ಅಲ್ವಾ? ಇದಕ್ಕೆ ಉತ್ತರ ಕೊಡಬೇಕು. ಇದಕ್ಕೆ ಈ ಸರ್ಕಾರ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಕ್ಕಂಥ ದಲಿತ ಮುಖಂಡರು ಉತ್ತರ ಕೊಡ್ಬೇಕು. ಇವತ್ತು ನಮ್ಗೆ ರೈಟ್ಸ್ ಇದೆ ಓಟ್ ಕೇಳಕ್ಕೆ. ಯಾಕೆ ಇವತ್ತು ಶ್ರೀರಂಗಪಟ್ಟಣದಲ್ಲಿ ಕಸ ಗುಡಿಸ್ತಕ್ಕಂಥ ಒಬ್ಬ ಕೃಷ್ಣ ಅಂತಕ್ಕಂಥ ಮಾದಿಗ ಕೆಳಮಟ್ಟದ ಜಾಡುಮಾಲಿ ಸಮಾಜದವನು ಪುರಸಭೆ ಅಧ್ಯಕ್ಷ ಆಯ್ತಾನೆ. ಮಳವಳ್ಳಿನಲ್ಲಿ ಸಾವಿತ್ರಮ್ಮ ಅಂತ ಕಸ ಗುಡಿಸ್ತಕ್ಕಂಥ ಒಬ್ಬ ಮಹಿಳೆ ಪುರಸಭೆ ಅಧ್ಯಕ್ಷರಾಗ್ತಾಳೆ. ಮಂಡ್ಯ ಜಿಲ್ಲೆಯಲ್ಲಿ ಸುಶೀಲಮ್ಮ ಅಂತಕ್ಕಂಥ ಒಬ್ಬ ದಲಿತ ಮಹಿಳೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗ್ತಾಳೆ. ಇದಕ್ಕೆ ಕಾರಣ ದೇವೇಗೌಡಜಿಯವರು. ಅವ್ರು ಮುಖ್ಯಮಂತ್ರಿ ಆದ್ಮೇಲೆ ಸ್ಥಳೀಯವಾಗಿ ಮೀಸಲಾತಿಯನ್ನ ಅಧ್ಯಕ್ಷರು ಉಪಾಧ್ಯಕ್ಷರು ತಂದಿದ್ದು. ಕಸ ಗುಡಿಸ್ತಕ್ಕಂಥ ವ್ಯಕ್ತಿ ಮೈಸೂರಿನಲ್ಲಿ ಕೃಷ್ಣ ಅನ್ನೋರು ಮೈಸೂರು ಮಹಾನಗರ ಪಾಲಿಕೆ ಮೇಯರ್ ಆಗ್ತಾರೆ. ಇದು ನಮ್ಮ ನಾಯಕರು ದೇವೇಗೌಡರು ಕೊಟ್ಟಂತ ಕೊಡುಗೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನವನ್ನ ಯಥಾವತ್ತಾಗಿ ಜಾರಿಗೆ ತಂದಂತ ನಾಯಕ ಯಾರು ಇದ್ರೆ ಈ ದೇಶದಲ್ಲಿ ದಲಿತರಿಗೆ ನ್ಯಾಯ ತೋರಿಸ್ಕೊಟ್ಟವರು, ಸಂವಿಧಾನವನ್ನ ಜಾರಿಗೆ ಕೊಟ್ಟವರು ಇವತ್ತು ಸನ್ಮಾನ್ಯ ದೇವೇಗೌಡರು ಅನ್ನೋದನ್ನ ನಾವು ಹೆಮ್ಮೆಯಿಂದ ಹೇಳ್ಕೊತೀವಿ. ಗಂಗಾ ಕಲ್ಯಾಣ ಅಂತ ಮಹತ್ತರ ಯೋಜನೆಯನ್ನ ಜಾರಿಗೆ ತಂದು ದಲಿತರ ಭೂಮಿಗೆ ನೀವು ಕೊಳವೆ ಬಾವಿ ಕೊಡಿಸ್ಕೊಡ್ಬೇಕು ಅಂತ ಯೋಜನೆಯನ್ನ ಜಾರಿಗೆ ತಂದವರು ಸನ್ಮಾನ್ಯ ದೇವೇಗೌಡಾಜಿಯವರು. ಇದನ್ನ ಅರ್ಥ ಮಾಡ್ಕೋಬೇಕು ನನ್ನ ದಲಿತ ಬಂಧುಗಳು.